ಸರ್, ಜಡ್ಕೊಬಿಟ್ರಿ. 7ನೇ ವಾರ್ಡಿನ ಕೌನ್ಸಿಲರ್ ಏನು ಮಾಡ್ತಾ ಇದ್ದಾರೆ? ಹಲೋ.
ರೋಡಲ್ಲಿ ಕಚ್ಚಡ, ಗುಂಡಿ, ರೋಡ್ ಸೈಡ್ ಕ್ಲೀನ್ ಇಲ್ಲ.
ಎಷ್ಟನೇ ವಾರ್ಡ್ ಬರ್ತಾರೆ?
7ನೇ ವಾರ್ಡು.
7ನೇ ವಾರ್ಡ್.
7ನೇ ವಾರ್ಡು, 6ನೇ ಕ್ರಾಸ್ 7ನೇ ಕ್ರಾಸ್ ಮಧ್ಯದ ರೋಡು.
ಈಗ ನಗರಸಭೆಯವರು ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರಲ್ಲ ಅಲ್ಲಿ?
ನಗರಸಭೆ ಕ್ಲೀನ್ ಮಾಡ್ತಿದ್ದಾರೆ, ಎಂತ ಕ್ಲೀನ್ ಮಾಡ್ತಿದ್ದಾರೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಪೂರ್ತಿ ಕಚ್ಚಡ ಹೆಂಗೆ ಬಿದ್ದಿದೆ, ಆ ರೋಡ್ ಸೈಡಲ್ಲಿ ಮರಗಳು ಹೆಂಗೆ ಬಿದ್ದಿದ್ದಾವೆ, ಗಿಡಗಳು ಹೆಂಗೆ ಬೆಳೆದಿದ್ದಾವೆ, ಗುಂಡಿಗಳು, ಓಡಾಡೋಕ್ಕಾಗಲ್ಲ ಇಲ್ಲಿ.
ಇದಕ್ಕೆ ರೋಡ್ ಸ್ಯಾಂಕ್ಷನ್ ಆಗಿಲ್ವಾ ಇದಕ್ಕೆ?
ರೋಡ್ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳ್ತಾರೆ, ಕಾಂಟ್ರಾಕ್ಟರ್ ಯಾರು ಇದುವರೆಗೂ ಬಂದಿಲ್ಲ. ಕಾಂಟ್ರಾಕ್ಟರ್ ಬರ್ತೀನಿ ಅಂತ ಹೇಳ್ತಾರೆ, ಬರ್ತಾ ಇಲ್ಲ. ಯಾವ ಕಾಂಟ್ರಾಕ್ಟ್ರು ಏನು? ಅವ್ರಿಗೆ ಜಲ್ಲಿ ಹಾಕಕ್ಕೆ ಜಾಗ ಕೂಡ ಕೊಟ್ಟಿದ್ದೀವಿ ನಾವು. ಜಲ್ಲಿ ಹಾಕ್ತೀವಿ ಅಂತ ಹೇಳಿದ್ರು, ಜಲ್ಲಿಗೆ ಹಾಕಿ ಜಾಗ ಕೂಡ ತೋರಿಸಿದ್ದೀವಿ, ಆದರೆ ಬರ್ತಾ ಇಲ್ಲ,
ಹ್ಞೂ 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 ಬರ್ತಾ ಇಲ್ಲ.
ಬರ್ತಾ ಇಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಕೇಶವ್ ಅಂತ.
ನಿಮ್ದು ಇದೇ ವಾರ್ಡ್ ಬರುತ್ತಾ?
ಹಾಂ, ಇದೇ ವಾರ್ಡ್.